ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ನಾಮಪತ್ರ ಸಲ್ಲಿಕೆ ವೇಳೆ ರೋಡ್ ಶೋನಲ್ಲಿ ಭಾಗಿಯಾದ ಕಾಂಗ್ರೆಸ್ ಮುಖಂಡ ಬಿ.ವಿ. ರಾಜೀವ್ ಗೌಡ ಶಿಡ್ಲಘಟ್ಟ. ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆವಿ ಗೌತಮ್ ರವರ ನಾಮಪತ್ರ ಸಲ್ಲಿಕೆ ಅಂಗವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡರವರ ನೇತೃತ್ವದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ಸುಮಾರು 3000ಕ್ಕಿಂತ ಹೆಚ್ಚು ಜನ ಕೋಲಾರಕ್ಕೆ ಆಗಮಿಸಿ ಕೆವಿ ಗೌತಮ್ ರವರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಕೆವಿ ಗೌತಮ್ ರವರ ಜೊತೆಯಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಕೆಜಿಎಫ್ ಶಾಸಕಿ ರೂಪಾ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಬಿವಿ ರಾಜೀವ್ ಗೌಡರವರು ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಲಾಯಿತು. ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಕೆವಿ ಗೌತಮ್ ರವರ ಪರವಾಗಿ ಮತಯಾಚನೆ ಮಾಡಲು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಆಗಮಿಸುತ್ತಿದ್ದಂತೆ ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಬಿವಿ ರಾಜೇಗೌಡರವರು ಹೂಗುಚ್ಛ ನೀಡುವ ಮೂಲಕ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆವಿ ಗೌತಮ್ ರವರ ಪರವಾಗಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ರೋಡ್ ಶೋ ಮಾಡುವ ಮೂಲಕ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡರವರು, ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ರವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿ. ಮುಂದಿನ ದಿನಗಳ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ನಮ್ಮ ರಾಜ್ಯದಲ್ಲಿ ಏನೆಲ್ಲ ಕೆಲಸಗಳಾಗಬೇಕು, ಅದು ಮೊದಲು ನಮ್ಮ ಕೋಲಾರದಿಂದ ಮತ್ತಷ್ಟು ಅಭಿವೃದ್ಧಿಯಾಗುವುದಕ್ಕೆ ಸಹಕಾರಿಯಾಗಲಿ ಎಂದು ಶುಭ ಹಾರೈಸಿದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಯಾರು ಹೆಂಗೆ தெரியல.
ಜನಬೊಮ್ಮೆನ ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಚೆಕ್ ಮಾಡ್ಕೊಳ್ಳಿ
ಎಲ್ಲ ನಾಯಕರು ಒಗ್ಗೂಡಿ ಇವತ್ತು ನನ್ನ ನಾಮಪತ್ರ ಸಲ್ಲಿಕೆಗೆ ಬಂದಿದ್ದಾರೆ. ಇದು ಇಲ್ಲಿಗೆ ಏನು ಬಣ ರಾಜಕೀಯ ಇಲ್ಲಿಗೆ ತೆರೆ ಬಿದ್ದಿದೆ ಅಂತ ನಾನಾದ್ರೂ ಭಾವಿಸ್ತೀನಿ. ಇಲ್ಲಿಂದ ನಾವು ಪ್ರಚಾರ ಶುರು ಮಾಡಿಕೊಂಡು ಇನ್ನು ನಮಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಬಿರುಸಿನ ಪ್ರಚಾರ ಮಾಡಬೇಕಾಗತ್ತೆ.
ಸರ್, ಕೊನೆ ಕ್ಷಣದಲ್ಲಿ ನಿಮ್ಮ ಹೆಸರನ್ನ ಸೂಚನೆ ಮಾಡೋದು ತಾಲೂಕು ಕೊರತೆ ಕಾಣಿಸ್ತಿದೆ.
ಇಲ್ಲ, ಆಕ್ಚುಲಿ ಏನಂದ್ರೆ ನನಗೆ 5 ಜನ ಶಾಸಕರಿದ್ದಾರೆ, MLC ಇದ್ದಾರೆ.
ಬೈಟ್ ತಗೊಳ್ಳಿ, ಬೈಟ್ ತಗೊಳ್ಳಿ. ಎಲ್ಲಿದ್ದೀರಿ ನೀವು?
ಸೊ ಇನ್ನು 3 ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಇಲ್ಲ.
ಹಾ ಮಾಡಿ ಆಯ್ತು. ಈಗ ಕ್ಯಾಂಡಿಡೇಟ್ ಇಲ್ಲೇ ಇದ್ದಾರೆ, ಬನ್ನಿ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲೇ ಇದ್ದಾರೆ, ಮುಂದೆನೇ ಇದ್ದಾರೆ ನೋಡಿ.
ಹಂಗಾಗಿ ಅರ್ಧ ಚುನಾವಣೆ ಆದಂಗೆ ಲೆಕ್ಕ. ಆಮೇಲೆ ಈಗಾಗಲೇ ಈ ಗ್ಯಾರಂಟಿ ಸ್ಕೀಮ್ಗಳು ಮನೆ ಮನೆಗೆ ತಲುಪಿಸುವಂತ ಕಾರ್ಯಕ್ರಮ ಏನ್ ಮಾಡಿದೀವಿ, ಈಗಾಗಲೇ ನಾವು ಚುನಾವಣೆ ಪ್ರಚಾರ ಮಾಡ್ದಂಗೆ ಆಗಿದೆ. ಹೌದು, ಸ್ವಲ್ಪ ಕಾಲ ಕಡಿಮೆ ಇದೆ, ಆದ್ರೆ ಮಾಡ್ಬೋದು ಅಂತ ನನಗೆ ಅನ್ಸುತ್ತೆ.
ಸರ್, ಕೋಲಾರದಲ್ಲಿ ಬಣ ರಾಜಕೀಯ
ಮುಂದೆ ಇದ್ದಾರೆ, ಅವ್ರನ್ನೇ ಕೇಳಿ. ಯಾವ ಬಣ್ಣ ರಾಜಕೀಯ ಇಲ್ಲ, ಇಲ್ಲಿಗೆ ಎಲ್ಲ ಮುಕ್ತಾಯವಾಗಿದೆ.
ಏ ಪುರುಷ ಬಾಯಿ ಕಡೆ ಕೆ.ಎಚ್. ಮುನಿಯಪ್ಪ ಮಿತ್ತಲ್ ಯಾವಾಗ ಬರ್ತಾರೆ? ಪುರುಷ ಏ ಪುರುಷ ಬರ ಈ ಕಡೆ,
KH ಮುನಿಯಪ್ಪನವರನ್ನೇ ಕೇಳ್ಬೇಕು ನೀವು. ಯಾಕೆ
ಹಂಗ್ ಬರ, ಹಂಗ್ ಬಾ, ಲೋಗ ಹಿಡ್ಕೊ ಬಾ.
ಈಗ ಮುನಿಯಪ್ಪನವರು ನನ್ನ ನಾಮಪತ್ರ ಸಲ್ಲಿಕೆಗೆ ಬಂದಿದ್ದಾರೆ. ಅವರು ರಾಜ್ಯ ನಾಯಕರು, ರಾಜ್ಯ ಎಲ್ಲ ತಿರುಗಾಡ್ಬೇಕಾಗತ್ತೆ. ಹಂಗಾಗಿ ನಾವು ಒಂದು ಚಾರ್ಟ್ ಔಟ್ ಮಾಡ್ಕೊಂಡು, ಒಂದು ಟೂರ್ ಪ್ರೋಗ್ರಾಮ್ ಚಾರ್ಟ್ ಔಟ್ ಮಾಡ್ಕೊಂಡು ಅವ್ರನ್ನ ಯಾವಾಗ ಬೇಕೋ ಕರೆಸ್ಕೊಳ್ತೀವಿ.
ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೌತಮ್ ಅವರು ಇವತ್ತು ನಾಮಿನೇಷನ್ ಸಲ್ಲಿಸಿದ್ದಾರೆ. ಅವರು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲುವು ಸಾಧಿಸಲಿ. ಮುಂದಿನ ದಿನಗಳಲ್ಲಿ ಲೋಕಸಭಾ ಕ್ಯಾಂಡಿಡೇಟ್ ನಮ್ಮ ಅಲ್ಲಿ ಲೋಕಸಭೆಯಿಂದ ಆಯ್ಕೆಯಾಗಿ ನಮ್ಮ ರಾಜ್ಯದಲ್ಲಿ ಏನೇನೆಲ್ಲ ಕೆಲಸಗಳಾಗಬೇಕು, ನಮ್ಮ ಕೋಲಾರ ಇನ್ನಷ್ಟು ಮತ್ತಷ್ಟು ಅಭಿವೃದ್ಧಿ ಆಗೋದಕ್ಕೆ ಅವರು ಸಹಕಾರಿ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ.
ನಿಮಿಷ ನಾವು ಬೈತಾರೆ. ಒಳಗ್ ಬಿಟ್ಕೊಂಡಿದ್ದೀರ.
ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು. ಇವತ್ತು ಸುಮಾರು 3,500ಕ್ಕೂ ಹೆಚ್ಚಿನ ಜನ ಇವತ್ತು ಭಾಗಿಯಾಗಿ ಇಲ್ಲಿ ನಾವು ಲೋಕಸಭಾ ಅಭ್ಯರ್ಥಿಯನ್ನು ಬೆಂಬಲಿಸೋದ್ರ ಮುಖಾಂತರ ಅವರ ನಾಮಿನೇಷನ್ ಅಲ್ಲಿ ಕೂಡ ಪಾಲ್ಗೊಂಡಿದ್ದೀವಿ. ಎಲ್ಲರೂ ಒಳ್ಳೇದಾಗಲಿ, ಧನ್ಯವಾದ.